ಜಯರಾಜನ ಮಾನವೀಯತೆ. ಸೂರ್ಯಾಸ್ತದ ಕಾಲದಲ್ಲಿ ಚಿಕ್ಕಗೌಳಿ ಗ್ರಾಮದ ಬೀದಿಗಳು ಚಂಚಲವಾಗಿ ಕಾಣುತ್ತಿದ್ದವು. ಜಯರಾಜನ ಮನೆಯ ಮುಂದೆ ಹಳ್ಳಿಯ ಯಶಸ್ವಿ ವ್ಯಾಪಾರಸ್ಥನಾಗಿ ಅವನು ತನ್ನ ದೊಡ್ಡ ದೊಡ್ಡ ಮನೆಯ ಬಾಗಿಲನ್ನು ತೆರೆದುಕೊಂಡು ನಿಂತಿದ್ದನು. ಜಯರಾಜ್ ನಲವತ್ತು ಐದು ವರ್ಷಗಳ ಹರೆಯದ ಈ ಪುರುಷ ಹಳ್ಳಿಯಲ್ಲಿ ಧನಿಕನ ಎಂದೇ ಕರೆಯಲ್ಪಡುತ್ತಿದ್ದನು. ಅವನ ಚಿನ್ನದ ಅಲಂಕಾರಗಳು, ದೊಡ್ಡ ಗಾಡಿಯು ಮತ್ತು ಗ್ರಾಮದ ಎಲ್ಲರಿಗೂ ಸಹಾಯ ಮಾಡುವಂತೆ ಕಾಣುವ ಅವನ ಹೆಸರು, ಇವೆಲ್ಲವೂ ಅವನನ್ನು ಒಂದು ದೂರದ ದೇವರಂತೆ ಮಾಡಿದ್ದವು. ಆದರೆ ಜಯರಾಜನ ಹೃದಯದಲ್ಲಿ ಒಂದು ರಹಸ್ಯವಿತ್ತು. ಅವನ ಧನವು ಅವನನ್ನು ಏಕಾಂತಕ್ಕೆ ತಳ್ಳಿತ್ತು. ಅವನು ಯಾರೊಂದಿಗೂ ನಿಜವಾಗಿ ಹಂಚಿಕೊಳ್ಳಲಿಲ್ಲ. ಎಲ್ಲವೂ ವ್ಯಾಪಾರದ ಲೆಕ್ಕಗಳಲ್ಲೇ ಸೀಮಿತವಾಗಿತ್ತು. ಒಂದು ಮಳೆಯ ದಿನ ಗ್ರಾಮದ ಬೀದಿಯಲ್ಲಿ ಒಂದು ಕುದುರೆಯ ಗಾಡಿ ತಿರುಗಿತು. ಅದರಲ್ಲಿ ಒಬ್ಬ ಹಳ್ಳಿಯ ಬಡವನು ರಾಮು ಅವನ ಪತ್ನಿ ಸೀತಾ ಮತ್ತು ಇಬ್ಬರು ಮಕ್ಕಳೊಂದಿಗೆ ಬಂದಿದ್ದನು. ಅವರ ಗಾಡಿ ಮಳೆಯಲ್ಲಿ ಕುಸಿಯುತ್ತಾ ರಸ್ತೆಯಲ್ಲಿ ತಟ್ಟನೆ ನಿಂತಿತ್ತು. ರಾಮು ಒಬ್ಬ ಕೆಲಸಗಾರನಾಗಿ ತನ್ನ ಕುಟುಂಬವನ್ನು ಹೊಸ ಜಾಗಕ್ಕೆ ಕರೆದೊಯ್ಯುತ್ತಿದ್ದನು. ಆದರೆ ಮಳೆಯ ಭೀತಿ ಮತ್ತು ಗಾಡಿಯ ತೊಂದರೆಯು ಅವರನ್ನು ನಿರಾಶೆಗೆ ತಳ್ಳಿತ್ತು. ಮಕ್ಕಳು ಅಳುತ್ತಿದ್ದರು. ಸೀತಾ ಅವರನ್ನು ಸುತ್ತಿಕೊಂಡು ನಿಂತಿದ್ದಳು. ರಾಮು ಅವರನ್ನು ಸುರಕ್ಷಿತಗೊಳಿಸಲು ಪ್ರಯತ್ನಿಸುತ್ತಿದ್ದನು, ಆದರೆ ಅವನ ಕೈಗಳು ನಿರ್ಬಲವಾಗಿದ್ದವು. ಜಯರಾಜ್ ಅವನ ಮನೆಯ ಬಾಗಿಲಿಂದ ಈ ದೃಶ್ಯವನ್ನು ನೋಡುತ್ತಿದ್ದನು. ಅವನ ಹೃದಯದಲ್ಲಿ ಏನೋ ಕುದಿ ಕುದಿಯಿತು. ಇವರು ಯಾರು, ಏಕೆ ಇಂಥ ದುಃಖ ಎಂದು ಅವನು ಯೋಚಿಸಿದನು. ಸಾಮಾನ್ಯವಾಗಿ ಅವನು ತನ್ನ ಸೇವಕರನ್ನು ಕಳುಹಿಸಿ ಸಹಾಯ ಮಾಡಿಸುತ್ತಿದ್ದನು, ಕೆಲವು ರೂಪಾಯಿಗಳು ಅಥವಾ ಆಹಾರ. ಆದರೆ ಈ ದಿನ ಅವನ ಕಾಲುಗಳು ಸ್ವತಃ ಸಾಗಿದವು. ಅವನು ತನ್ನ ದೊಡ್ಡ ಉಂಗಾವರಿ ಹೊದಿಕೆಯನ್ನು ತೆಗೆದುಕೊಂಡು ಮಳೆಯಲ್ಲಿ ಓಡಾಡಿ ರಾಮುವಿನ ಬಳಿ ತಲುಪಿದನು. ಏನೂ ಆಯ್ತು? ಸಹಾಯ ಬೇಕೇ? ಜಯರಾಜ್ ಕೇಳಿದನು. ಅವನ ಧ್ವನಿ ಕಠಿಣವಾಗಿತ್ತು, ಆದರೆ ಕಣ್ಣುಗಳಲ್ಲಿ ಕರುಣೆಯಿತ್ತು. ರಾಮು ಆಶ್ಚರ್ಯದಿಂದ ಅವನತ್ತ ನೋಡಿದನು. ಸಾರ್, ಗಾಡಿ ಕುಸಿದಿದೆ. ಮಕ್ಕಳು ಆರೋಗ್ಯವಿಲ್ಲ, ನಾವು ಹೊಸದಾಗಿ ಬಂದಿದ್ದೆವು ಎಂದು ರಾಮು ಹೇಳಿದನು. ಜಯರಾಜ್ ಯೋಚಿಸಲಿಲ್ಲ. ಅವನು ತನ್ನ ಹೊದಿಕೆಯನ್ನು ಗಾಡಿಯ ಕೆಳಗೆ ಹಾಕಿ ತಾನೇ ಎಳೆಯಲು ಪ್ರಾರಂಭಿಸಿದನು. ಮಳೆ ಅವನನ್ನು ತಮಾಡುತ್ತಿತ್ತು, ಆದರೆ ಅವನು ನಿಲ್ಲಲಿಲ್ಲ. ಇಲ್ಲಿ ಬನ್ನಿ ನನ್ನ ಮನೆಗೆ ಎಂದು ಅವನು ರಾಮುವಿನ ಕುಟುಂಬವನ್ನು ಕರೆದಾಡಿದನು. ಜಯರಾಜನ ಮನೆಯಲ್ಲಿ ಸೀತಾ ಮತ್ತು ಮಕ್ಕಳನ್ನು ಶುಷ್ಕ ಬಟ್ಟೆಗಳಲ್ಲಿ ಬದಲಾಯಿಸಿ ಉಡುಗೆ ಆಹಾರ ನೀಡಿದನು. ರಾಮುವಿನ ಗಾಡಿಯನ್ನು ಅವನ ಸೇವಕರು ಸರಿಪಡಿಸಿದರು. ಆದರೆ ಜಯರಾಜ್ ಅಲ್ಲಿಯೇ ನಿಂತು ಅವರೊಂದಿಗೆ ಕುಳಿತು ಮಾತಾಡಿದನು. ನಿಮ್ಮ ಹೆಸರು ಏನು? ಏಕೆ ಬಂದಿದ್ದೀರಿ ಎಂದು ಕೇಳಿದನು. ರಾಮು ಹೇಳಿದನು, ನಾವು ಬಡತನದಿಂದ ತಪ್ಪಿಸಿಕೊಂಡು ಬಂದಿದ್ದೆವು. ನನ್ನ ಕೆಲಸ ಕಳೆದುಕೊಂಡೆ. ಮಕ್ಕಳಿಗೆ ಭವಿಷ್ಯ ಬೇಕು. ಜಯರಾಜನ ಕಣ್ಣುಗಳು ತೇವೆಯಾದವು. ಅವನು ಯೋಚಿಸಿದನು, ತನ್ನ ಜೀವನದಲ್ಲಿ ಧನ ಸಂಗ್ರಹಿಸುವುದರಲ್ಲಿ ಮಾತ್ರ ತೊಡಗಿದ್ದನು. ಇಂದು ಈ ಅಪರಿಚಿತರ ದುಃಖವು ಅವನ ಹೃದಯವನ್ನು ಕುಚೆದಾಯಿಸಿತ್ತು.
ಮುಂದಿನ ದಿನಗಳಲ್ಲಿ ಜಯರಾಜನ ಬದಲಾವಣೆ ಆರಂಭವಾಯಿತು. ಅವನು ರಾಮುವಿಗೆ ತನ್ನ ಚಿಕ್ಕ ಕಾರ್ಖಾನೆಯಲ್ಲಿ ಕೆಲಸ ನೀಡಿದನು. ಸೀತಾಳಿಗೆ ಮಕ್ಕಳ ಶಾಲೆಯಲ್ಲಿ ಉಚಿತ ಶಿಕ್ಷಣದ ವ್ಯವಸ್ಥೆ ಮಾಡಿದನು. ಆದರೆ ಅದು ಸೀಮಿತವಾಗಿರಲಿಲ್ಲ. ಗ್ರಾಮದ ಎಲ್ಲ ಬಡವರಿಗೂ ಅವನು ಸಹಾಯ ಮಾಡಲಾರಂಭಿಸಿದನು. ಒಂದು ದಿನ ಹಳ್ಳಿಯ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕಗಳು ಇರಲಿಲ್ಲ. ಜಯರಾಜ್ ತನ್ನ ಧನದಿಂದ ಒಂದು ದೊಡ್ಡ ಲೈಬ್ರರಿಯನ್ನು ಕಟ್ಟಿಸಿದನು. ಜ್ಞಾನವೇ ಮಾನವೀಯತೆಯ ಮೂಲ ಎಂದು ಅವನು ಹೇಳಿದನು. ಒಂದು ರಾತ್ರಿ ಗ್ರಾಮದಲ್ಲಿ ಒಂದು ದೊಡ್ಡ ಅಗ್ನಿ ಸಂಭವಿಸಿತು. ಹಳ್ಳಿಯ ಒಂದು ಭಾಗವೇ ಸುಟ್ಟುಹೋಯಿತು. ಜಯರಾಜನ ಮನೆ ಸುರಕ್ಷಿತವಾಗಿತ್ತು, ಆದರೆ ಅವನು ತನ್ನ ಆಸ್ತಿಯನ್ನು ಮರೆಮಾಚಿದನು. ರಾತ್ರಿಯಲ್ಲಿ ಅವನು ತನ್ನ ಸೇವಕರೊಂದಿಗೆ ಓಡಾಡಿ ಬಡವರ ಮನೆಗಳನ್ನು ಕಾಪಾಡಲು ಪ್ರಯತ್ನಿಸಿದನು. ಒಬ್ಬ ವೃದ್ಧ ಮಹಿಳೆಯ ಮನೆ ಸುಟ್ಟುಹೋಗುತ್ತಿತ್ತು. ಜಯರಾಜ್ ಒಂಟಿಯಾಗಿ ಒಳಗೆ ಹೋಗಿ ಅವಳನ್ನು ಹೊರಗೆ ತರಲು ಪ್ರಯತ್ನಿಸಿದನು. ಅಗ್ನಿಯ ಉಷ್ಣತೆ ಅವನ ದೇಹವನ್ನು ಸುಟ್ಟು ಹಿಡಿದಿತು, ಆದರೆ ಅವನು ನಿಲ್ಲಲಿಲ್ಲ. ಅಮ್ಮ, ಬನ್ನಿ ಎಂದು ಕೂಗುತ್ತಾ ಅವಳನ್ನು ಹೊತ್ತುಕೊಂಡು ಹೊರಬಂದನು. ಅವನ ಬಾಯಿನಲ್ಲಿ ಹೊಗೆ, ಕೈಗಳು ಸುಟ್ಟುಹೋಗಿದ್ದವು, ಆದರೆ ಅವನ ಮುಖದಲ್ಲಿ ಸಂತೋಷ. ಹಳ್ಳಿಯ ಜನರು ಜಯರಾಜನನ್ನು ವೀರನಂತೆ ಸ್ತುತಿಸಿದರು. ಆದರೆ ಅವನು ಹೇಳಿದನು, ನಾನು ಯಾರು ವೀರನಲ್ಲ, ನಾನು ಒಬ್ಬ ಮಾನವನು. ನಮ್ಮಲ್ಲಿ ಎಲ್ಲರಲ್ಲೂ ಒಂದು ಹೃದಯವಿದೆ, ಅದನ್ನು ಹಂಚಿಕೊಳ್ಳೋದೇ ನಿಜವಾದ ಧನ. ರಾಮುವಿನ ಕುಟುಂಬ ಇಂದು ಜಯರಾಜನ ಮನೆಯಲ್ಲಿ ಸುರಕ್ಷಿತವಾಗಿ ನೆಲೆಸಿತ್ತು. ಮಕ್ಕಳು ಅವನನ್ನು ತಾತಯಿ ಎಂದು ಕರೆಯುತ್ತಿದ್ದರು. ಜಯರಾಜನ ಏಕಾಂತವೂ ಮುಗಿತು. ಅವನು ಗ್ರಾಮದ ಎಲ್ಲರ ಹೃದಯದಲ್ಲೂ ನೆಲೆಸಿದನು. ಕಾಲ ಅನ್ಮತವಾಗಿ ಹೊದುಕಿದಾಗ ಜಯರಾಜನ ಹೆಸರು ಗ್ರಾಮದಲ್ಲಿ ಮಾನವೀಯತೆಯ ಪ್ರತೀಕವಾಯಿತು. ಅವನು ಕೇವಲ ಧನಿಕನಲ್ಲ, ಮಾನವೀಯತೆಯ ಉದಾಹರಣೆಯಾಗಿ ಬದಲಾಯಿತು. ಒಂದು ಸಣ್ಣ ಘಟನೆ, ಒಂದು ಕುಟುಂಬದ ದುಃಖ ಅವನ ಜೀವನವನ್ನು ಬದಲಾಯಿಸಿತು. ಮಾನವೀಯತೆ ಎಂದರೆ ಏನು? ಅದು ಧನವಲ್ಲ, ಕರುಣೆಯೇ. ಜಯರಾಜ್ ಅದನ್ನು ಅರ್ಥಮಾಡಿಕೊಂಡನು ಮತ್ತು ಗ್ರಾಮವು ಅದನ್ನು ನೆನಪಿನಲ್ಲಿಟ್ಟುಕೊಂಡಿತು.